ಕನ್ನಡ ಶಾಸನಗಳ ಅಧ್ಯಯನ. ಪ್ರಾರ್ಥನಾ ಶ್ಲೋಕಗಳು ವೈವಿಧ್ಯಪೂರ್ಣವಾಗಿ ಹೇಗೆ ಗೋಚರಿಸುತ್ತವೆ? ಶೈವ ಶಾಸನಗಳಾದ ಶಿವಸ್ತುತಿಯಿಂದ, ವೈಷ್ಣವ ಶಾಸನಗಳಾದ ಜೈನ ಶಾಸನಗಳಾದರೆ ಜಿನಸ್ತುತಿಯಿಂದಲೂ ಮಾಡಲಾಗುತ್ತದೆ. ಪ್ರಕಟಣೆಯಲ್ಲಿ ಏನನ್ನು ನಮೂದಿಸಲಾಗುತ್ತದೆ? ಸಾಮಾನ್ಯವಾಗಿ ದೊರೆಗಳು ಒಂದು ಜಮೀನನ್ನು ಅಥವಾ ಅನೇಕ ಜಮೀನುಗಳನ್ನು, ಒಂದು ಗ್ರಾಮವನ್ನು ಅಥವಾ ಅನೇಕ ಗ್ರಾಮಗಳನ್ನು ದಾನವಾಗಿ ಕೊಡುತ್ತಿದ್ದರು. ದಾನದ ಭೂಮಿ ಎಲ್ಲಿಂದ ಎಂಬುದನ್ನು ಹೇಳುವಾಗ ಸಂಬಂಧಿಸಿದ ಗ್ರಾಮ, ವಿಷಯ, ಮಂಡಲ ಇತ್ಯಾದಿಗಳನ್ನು ನಮೂದಿಸಲಾಗುತ್ತದೆ. ಮುದ್ರೆಗಳು ಹೇಗಿರುತ್ತವೆ? ಮುದ್ರೆಗಳು ವಿವಿಧಾಕಾರವೂ ವಿವಿಧ ಪ್ರಮಾಣದವೂ ಆಗಿವೆ. ಸಾಮಾನ್ಯವಾಗಿ ಅವುಗಳದು ವೃತ್ತಾಕಾರ ಅಥವಾ ಅಂಡಾಕಾರ. ಕೆಲವು ಪದ್ಮಾಕೃತಿಯಲ್ಲಿವೆ. ಕೆಲವು ಮುದ್ರೆಗಳಲ್ಲಿ ಚಿಹ್ನೆ ಮಾತ್ರವಿದ್ದರೆ ಮತ್ತೆ ಕೆಲವುದರಲ್ಲಿ ಆಲೇಖ, ಬರಹ ಮಾತ್ರವಿದೆ. ಎಷ್ಟೋ ಮುದ್ರೆಗಳು ಎರಡನ್ನೂ ಒಳಗೊಂಡು ಕೆಲವೊಮ್ಮೆ ಬಹಳ ವಿವರಪೂರ್ಣವಾಗಿವೆ. ದಶಮಾಂಶ ಪದ್ಧತಿ ಎಂದರೇನು? 1ರಿಂದ 9ರವರೆಗಿನ ಅಂಕೆಗಳಿಗೆ ನಿರ್ದಿಷ್ಟ ಚಿಹ್ನೆಗಳನ್ನೂ ಸೊನ್ನೆಯನ್ನೂ ಬಳಸುವ ದಶಮಾಂಶ ಪದ್ಧತಿ ಕ್ರಿಸ್ತಶಕ ಸುಮಾರು 5ನೇ ಶತಮಾನದಲ್ಲಿ ಭಾರತದಲ್ಲಿ ಹುಟ್ಟಿತೆಂದೂ ಬಹುಶಃ ಉಜ್ಜಯಿನಿ ಪಂಥದ ಭೂಗೋಳಶಾಸ್ತ್ರಜ್ಞರು ಅದನ್ನು ಜಾರಿಗೆ ತಂದರೆಂದು ಹೇಳಲಾಗಿದೆ. ಶಕಗಳು ರೂಪುಗೊಂಡ ಬಗೆಯನ್ನು ತಿಳಿಸಿ. ಶಕಗಳು ಮೊದಮೊದಲು ಹೇಗೆ ರೂಪುಗೊಳ್ಳುತ್ತಿದ್ದವು ಎಂಬುದನ್ನು ನೋಡಬಹುದು. ರಾಜರು ತಮ್ಮ ಹೆಸರಿನಲ್ಲಿ ಶಕಗಳನ್ನು ವಿಧಿವತ್ತಾಗಿ ಸ್ಥಾಪಿಸಬೇಕಾಗಿರಲಿಲ್ಲ. ಪ್ರಾಚೀನ ಶಕವೆಂದರೆ ಇಷ್ಟೇ, ಒಬ್ಬ ಸ್ವತಂತ್ರ ರಾಜನ ಆಳ್ವಿಕೆಯ ವರ್ಷಗಣನೆ ವಂಶಜರಿಂದ ಮುಂದುವರೆದದ್ದು. ಉದಾಹರಣೆಗೆ ಗುಪ್ತ ರಾಜರು ತಮ್ಮ ಸ್ವಂತ ಆಳ್ವಿಕೆಯ ಮೊದಲ ವರ್ಷದಿಂದ ದಾಖಲೆಯ ವರ್ಷವನ್ನು ಗಣಿಸದೆ ತಮ್ಮ ಪೂರ್ವಿಕನೊಬ್ಬನ ಆಳ್ವಿಕೆಯ ಪ್ರಥಮ ವರ್ಷದಿಂದ ಗಣಿಸಿದ್ದರಿಂದ ಆ ಗಣನೆಯ ಒಂದು ಶಕವಾಗಿ ಪರಿಣಮಿಸಿತು. ಆ ಪೂರ್ವಿಕ ಸ್ವತಃ ಅದನ್ನು ಸ್ಥಾಪಿಸದೆ ಅದರ ಮೂಲಪುರುಷನಾದ. ಈಚೆಗೆ ದೊರೆಗಳು ಡಂಗುರ ಪ್ರಕಟಣೆಯ ಮೂಲಕ ವಿಧಿವತ್ತಾಗಿ ಶಕಗಳನ್ನು ಸ್ಥಾಪಿಸಿರುವುದಕ್ಕೆ ನಿದರ್ಶನಗಳಿವೆ. ವೀರಗಲ್ಲು ಎಂದರೇನು? ಊರಿನ ಹಿತಕ್ಕಾಗಿಯೋ ದುಷ್ಟ ಶಿಕ್ಷಣಕ್ಕಾಗಿಯೋ ಸ್ವಾಮಿನಿಷ್ಠೆಯಿಂದಲೂ ಹೋರಾಡಿ ಮಡಿದ ವೀರಪುರುಷರ ಸ್ಮಾರಕಕ್ಕಾಗಿ ರಚಿತವಾದ ಶಾಸನವನ್ನುಳ್ಳವು ವೀರಗಲ್ಲುಗಳು. ಈ ವೀರಗಲ್ಲು ಮತ್ತು ಮಾಸ್ತಿಗಲ್ಲುಗಳು ಒಂದು ವಿಶಿಷ್ಟ ಬಗೆಯ ಸ್ಮಾರಕಗಳು. ಕನ್ನಡದ ಮೊದಲ ಉಪಲಬ್ಧ ಶಾಸನ ಯಾವುದು? ಕನ್ನಡದ ಮೊದಲ ಉಪಲಬ್ಧ ಶಾಸನ ಹಲ್ಮಿಡಿ. ಹಲ್ಮಿಡಿ ಶಾಸನವನ್ನು ಶೋಧಿಸಿದವರು ಯಾರು? ಹಲ್ಮಿಡಿ ಶಾಸನವನ್ನು ಶೋಧಿಸಿದವರು ಡಾಕ್ಟರ್ MH. Krishna. Halmidi ಶಾಸನ ಪತ್ತೆ ಹಚ್ಚಿದ ಕಾಲ ಯಾವುದು? ಹಲ್ಮಿಡಿ ಶಾಸನ ಪತ್ತೆ ಹಚ್ಚಿದ ಕಾಲ 1936. ಹಲ್ಮಿಡಿಯನ್ನು ದಾನ ಮಾಡಿದ ವೀರನ ಹೆಸರೇನು? ಹಲ್ಮಿಡಿಯನ್ನು ದಾನ ಮಾಡಿದ ವೀರ ವಿಜ ಅರಸ. ಬಾಳಗಚ್ಚು ಎಂದರೇನು? ಬಾಳಗಚ್ಚು ಎಂದರೆ ಕತ್ತಿಯನ್ನು ತೊಳೆದು ಸಲ್ಲಿಸಿದ ಗೌರವ. ಮೃಗೇಶ ನಾಗೇಂದ್ರರು ಯಾರು? ಮೃಗೇಶ ಮತ್ತು ನಾಗೇಂದ್ರರು ನರಿದಾವಿಳೆ ನಾಡಿನ ಅಧಿಕಾರಿಗಳು. ಪೆತ್ತಜಯನ ವಡ್ಡಲಿ ಎಂಬ ಪದಪ್ರಯೋಗವಿರುವ ಶಾಸನ ಯಾವುದು? ಪೆತ್ತಜಯನ ವಡ್ಡಲಿ ಪದಪ್ರಯೋಗ ಹಲ್ಮಿಡಿ ಶಾಸನದಲ್ಲಿದೆ. ಹಲ್ಮಿಡಿ ಶಾಸನದಲ್ಲಿ ಸ್ತುತಿಗೊಂಡಿರುವ ದೈವ ಯಾವುದು? ಹಲ್ಮಿಡಿ ಶಾಸನದಲ್ಲಿ ಸ್ತುತಿಗೊಂಡಿರುವ ದೈವ ವಿಷ್ಣು. ಎಷ್ಟು ರಾಜಮನೆತನಗಳ ಉಲ್ಲೇಖ ಹಲ್ಮಿಡಿ ಶಾಸನದಲ್ಲಿದೆ? 7 ರಾಜಮನೆತನಗಳ ಉಲ್ಲೇಖ. ಆಳುಪ ದೊರೆಗಳು ಕರ್ನಾಟಕದ ಯಾವ ಭಾಗವನ್ನು ಆಳುತ್ತಿದ್ದರು? ಆಳುಪ ದೊರೆಗಳು ಕರ್ನಾಟಕದ ದಕ್ಷಿಣ ಕನ್ನಡ ಹಾಗೂ ಶಿವಮೊಗ್ಗದ ಕೆಲವು ಭಾಗಗಳನ್ನು ಆಳುತ್ತಿದ್ದರು. ಬಾಣರ ರಾಜ್ಯ ಎಲ್ಲಿಂದ ಎಲ್ಲಿಯವರೆಗೆ ವಿಸ್ತರಿಸಿತ್ತು? ಬಾಣರ ರಾಜ್ಯ ಇಂದಿನ ಕೋಲಾರದಿಂದ ಪಾಲಾರ ನದಿಯವರೆಗೆ ವಿಸ್ತರಿಸಿತ್ತು. ಹಲ್ಮಿಡಿ ಶಾಸನದಲ್ಲಿ ಉಕ್ತಗೊಂಡಿರುವ ಆಳುಪ ದೊರೆಯ ಹೆಸರ್ಯಾವುದು? ಹಲ್ಮಿಡಿ ಶಾಸನದಲ್ಲಿ ಉಕ್ತಗೊಂಡಿರುವ ಆಳುಪ ದೊರೆಯ ಹೆಸರು ಪಶುಪತಿ. ಪತ್ತೊಂದಿ ಎಂದರೆ ಎಷ್ಟು? ಪತ್ತೊಂದಿ ಎಂದರೆ ಹತ್ತನೆಯ ಒಂದು ಭಾಗ ಅಥವಾ ದಶವಂದ. ವಿಜ ಅರಸನ ತಂದೆ ಎಂದು ಯಾರನ್ನು ಹೆಸರಿಸಿದೆ? ವಿಜ ಅರಸನ ತಂದೆಯ ಹೆಸರು ಯಲ್ಲಭಟಾರ್ಯ. ಬಾದಾಮಿ ಶಾಸನದ ಇನ್ನೊಂದು ಹೆಸರೇನು? ಬಾದಾಮಿ ಶಾಸನದ ಇನ್ನೊಂದು ಹೆಸರು ಕಪ್ಪೆ ಅರಭಟ್ಟನ ಶಾಸನ. ಈ ಶಾಸನವನ್ನು ಸಂಶೋಧಿಸಿದವರು ಯಾರು? ಕಪ್ಪೆ ಅರಭಟ್ಟನ ಶಾಸನವನ್ನು ಶೋಧಿಸಿದವರು JF ಪ್ಲೀಟ.
ಬಾದಾಮಿ ಶಾಸನದ ಮೂಲ ಶಾಸನದ ಪಠ್ಯದ ಸಾಲುಗಳು ಎಷ್ಟು? ಬಾದಾಮಿ ಶಾಸನದ ಮೂಲ ಶಾಸನ ಪಠ್ಯದ ಸಾಲುಗಳು 10. ಬಾದಾಮಿ ಶಾಸನಕರ್ತೃ ಯಾರೆಂಬ ಊಹೆ ಇದೆ. ಬಾದಾಮಿ ಶಾಸನಕರ್ತೃ ಅಕ್ಷರಮೇರು ದಾಮೋದರನ್ ಎಂಬ ಊಹೆ ಇದೆ. ಕನ್ನಡ ಛಂದೋಗಂಗೆಯ ಗಾಯತ್ರಿ ಎಂದು ಬೇಂದ್ರೆಯವರು ಯಾವುದನ್ನು ಕುರಿತು ಹೇಳಿದ್ದಾರೆ? ಕಪ್ಪೆ ಅರಭಟ್ಟನ ಶಾಸನವನ್ನು ಕುರಿತು ಹೇಳಿದ್ದಾರೆ. ಮಾನಭಂಗಂ ದಿನೇ ದಿನೇ ಎಂಬ ಉಕ್ತಿ ಇರುವ ಶಾಸನ ಯಾವುದು? ಮಾನಭಂಗಂ ದಿನೇ ದಿನೇ ಎಂಬ ಉಕ್ತಿ ಇರುವ ಶಾಸನ ಕಪ್ಪೆ ಅರಭಟ್ಟನ ಶಾಸನ. ದುರ್ಧರಮಲ್ಲ ಎಂದು ಕೀರ್ತಿತನಾದವನು ಯಾರು? ದುರ್ಧರಮಲ್ಲ ಎಂದು ಕೀರ್ತಿತನಾದವನು ಚಾಲುಕ್ಯ ವಿನಯಾದಿತ್ಯ. ಪಲ್ಲವರ ಎರಡನೇ ಪರಮೇಶ್ವರವರ್ಮನನ್ನು ಸೋಲಿಸಿದ ಚಾಲುಕ್ಯ ದೊರೆ ಯಾರು? ಪಲ್ಲವರ ಎರಡನೇ ಪರಮೇಶ್ವರವರ್ಮನನ್ನು ಸೋಲಿಸಿದ ಚಾಲುಕ್ಯ ದೊರೆ ಇಮ್ಮಡಿ ವಿಜಯಾದಿತ್ಯ. ಕತ್ತಿಯರ ಎಂಬ ಹೆಸರು ಚಾಲುಕ್ಯರ ಯಾವ ರಾಜನ ಶಾಸನದಲ್ಲಿ ದೊರೆಯುತ್ತದೆ? ಕತ್ತಿಯರ ಎಂಬ ಹೆಸರು ಚಾಲುಕ್ಯರ ಕೀರ್ತಿವರ್ಮ ರಾಜನ ಶಾಸನದಲ್ಲಿ ದೊರೆಯುತ್ತದೆ. ಇಮ್ಮಡಿ ಪುಲಕೇಶಿಯ ಚಿಕ್ಕಪ್ಪ ಯಾರು? ಇಮ್ಮಡಿ ಪುಲಕೇಶಿಯ ಚಿಕ್ಕಪ್ಪ ಮಂಗಳೇಶ. ಬಾದಾಮಿ ಶಾಸನದಲ್ಲಿರುವ ಸಂಸ್ಕೃತ ಶ್ಲೋಕ ಯಾವ ಛಂದಸ್ಸಿನಲ್ಲಿದೆ? ಅನುಷ್ಟಪ ಛಂದಸ್ಸಿನಲ್ಲಿದೆ. ಬಾದಾಮಿ ಶಾಸನದಲ್ಲಿ ಎಷ್ಟು ತ್ರಿಪದಿಗಳಿವೆ? ಬಾದಾಮಿ ಶಾಸನದಲ್ಲಿ 3 ತ್ರಿಪದಿಗಳಿವೆ.